इन सब चोरों के नाम मोदी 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 कैसे हैं?
ಚುನಾವಣೆಯ ಅಖಾಡ ಅಂದಮೇಲೆ ಅಲ್ಲಿ ರಾಜಕೀಯ ನಾಯಕರ ವಾಗ್ದಾಳಿಗಳು ಸಾಮಾನ್ಯ. ಮಾತಿನ ಭರದಲ್ಲಿ ಆಡುವಂತಹ ಕೆಲವು ಮಾತುಗಳು ಪಕ್ಷದ ವರ್ಚಸ್ಸನ್ನೇ ಕಮ್ಮಿ ಮಾಡಿಬಿಡಬಹುದು. ಒಂದೇ ಒಂದು ನಿಂದನೆಯ ಮಾತು ಚುನಾವಣಾ ಫಲಿತಾಂಶದ ದಿಕ್ಕನ್ನೇ ಚೇಂಜ್ ಕೂಡ ಮಾಡಬಲ್ಲದು. ಹೀಗಾಗಿನೇ narendra modi ಇತ್ತೀಚೆಗೆ ಮಂತ್ರಿ ಪರಿಷತ್ ಸಭೆಯಲ್ಲಿ ಸಚಿವರಿಗೆ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ತೆರಳಿ ಪ್ರಚಾರದಲ್ಲಿ ತೊಡಗಿ, ಆದರೆ ಮಾತಿನ ಮೇಲೆ ಹಿಡಿತ ಇರಲಿ ಅಂತ ಹಿತವಚನವನ್ನು ಕೂಡ ಹೇಳಿದ್ರು. ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇರಿದ ಹಾಗೆ ಪ್ರತಿಪಕ್ಷಗಳ ನಾಯಕರು ಮೋದಿ ವಿರುದ್ಧ ನೀಡಿದ ಚಾಯ್ವಾಲಾದಿಂದ ಹಿಡಿದು ಇತ್ತೀಚಿನ ಮೋದಿಗೆ ಕುಟುಂಬವೇ ಇಲ್ಲ ಅನ್ನೋ ಹೇಳಿಕೆಗಳು ಸಾಕಷ್ಟು ಸೌಂಡ್ ಮಾಡ್ತಾ ಇವೆ. ಹಾಗಂತ bjpಯ ಎಲ್ಲರೂ ಶುದ್ಧ ನಾಲಿಗೆ ಉಳ್ಳವರು ಅಂತೇನಲ್ಲ. ಕರ್ನಾಟಕ ವಿಧಾನಸಭಾ ಚುನಾವಣೆಯ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮೋದಿಯನ್ನ ವಿಷ ಸರ್ಪಕ್ಕೆ ಹೋಲಿಸಿದ್ದಾಗ ಇದಕ್ಕೆ ಪ್ರತಿಯಾಗಿ bjpಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರನ್ನ ವಿಷಕನ್ಯೆಗೆ ಹೋಲಿಸಿದ್ರು. ಗುಜರಾತ್ನ ಈ ಹಿಂದಿನ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಮಣಿಶಂಕರ್ ಅಯ್ಯರ್ ಅವರು ಪ್ರಧಾನಿಯನ್ನ ನೀಚ ಮನುಷ್ಯ ಅಂತ, ಖರ್ಗೆ ಅವರು ಹತ್ತು ತಲೆಯ ರಾವಣ ಅಂತಾನೂ ಜರಿದಿದ್ದು ಪಕ್ಷಕ್ಕೆ ಭಾರಿ ನಷ್ಟ ಉಂಟು ಮಾಡಿತ್ತು. Rahul Gandhi ಅವರು ಪ್ರಧಾನಿಗೆ ಅಪಶಕುನಿ ಅಂದ್ರೆ Panauthi ಅಂತ ಹೇಳಿಕೆ ಕೊಟ್ಟಿದ್ರು. ಜೇಬುಗಳ್ಳ, ಮೋದಿ ಉಪನಾಮ ಹೊಂದಿರೋರೆಲ್ಲ ಕಳ್ಳರು ಅಂತ ಹೇಳಿದಾಗ ಕಾಂಗ್ರೆಸ್ ಇನ್ನಿಲ್ಲದ ನಷ್ಟವನ್ನ ಅನುಭವಿಸಬೇಕಾಯಿತು. ಹೀಗೆ ಟೀಕೆಯ ಕಲ್ಲುಗಳಲ್ಲೇ ಮೈಲುಗಲ್ಲು ಮಾಡಿಕೊಳ್ಳುವಲ್ಲಿ ಪ್ರಧಾನಿ ಮೋದಿ ಎಕ್ಸ್ಪರ್ಟ್. ನಿಂದನಾತ್ಮಕ ಹೇಳಿಕೆಗಳನ್ನೇ ಅನುಕಂಪದ ಅಲೆಯಾಗಿ ಪರಿವರ್ತಿಸುವಲ್ಲಿ ಅವರ ತಂತ್ರಗಾರಿಕೆ ಏನು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಗುಜರಾತ್ ಸಿಎಂ ಹುದ್ದೆಯಲ್ಲಿದ್ದಾಗಿನಿಂದ ಹಿಡಿದು ಪ್ರಧಾನಿ ಅವಧಿಯ ಈ ಹಂತದ ತನಕ ತಮ್ಮ ಮೇಲೆ ಬಂದಂತಹ ನೆಗೆಟಿವ್ ಅಭಿಪ್ರಾಯಗಳನ್ನ ಪ್ಲಸ್ ಪಾಯಿಂಟ್ ಮಾಡಿಕೊಂಡವರು ಪ್ರಧಾನಿ ಮೋದಿ. ಒಂದು ಅರ್ಥದಲ್ಲಿ ಹೇಳೋದಾದ್ರೆ ಬೈಗುಳವನ್ನೇ ಆಶೀರ್ವಾದ ಮಾಡಿಕೊಳ್ಳೋ ದಾರಿ ಇದು. ಎರಡ್ ಸಾವಿರದ ಏಳರ ಗುಜರಾತ್ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಂದಿನ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಎರಡ್ ಸಾವಿರದ ಎರಡರ ಗೋದ್ರೋತ್ತರ ಗಲಭೆ ಪ್ರಸ್ತಾಪ ಮಾಡಿ ಮೋದಿಯವರನ್ನ ಮೌತ್ ಕಾ ಸೌದಾಗರ್ ಅಂದ್ರೆ ಸಾವಿನ ವ್ಯಾಪಾರಿ ಅಂತ ಅಲ್ಲಗಳೆದಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಮೋದಿ ಗುಜರಾತಿಗರ ಸ್ವಾಭಿಮಾನವನ್ನ ಬಡಿದೆಚ್ಚರಿಸಿ ಅನುಕಂಪವನ್ನ ಸೃಷ್ಟಿ ಮಾಡಿಕೊಂಡ್ರು. ಇದರಿಂದ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವಾಗಿ bjpಗೆ ಭರ್ಜರಿ ನೂರ ಹದಿನೇಳು ಸ್ಥಾನ ಸಿಕ್ಕಿ ಮೋದಿಗೆ ಮತ್ತೆ ಸಿಎಂ ಪಟ್ಟ ಸಿಕ್ಕಿತ್ತು. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಮಣಿಶಂಕರ್ ಅಯ್ಯರ್ ಅವರು ಬಾಲ್ಯದಲ್ಲಿ ಚಹಾ ಮಾರ್ತಾ ಇದ್ದ ವ್ಯಕ್ತಿ ಎಂದಿಗೂ ಪ್ರಧಾನಿಯಾಗೋದಕ್ಕೆ ಸಾಧ್ಯ ಇಲ್ಲ, ಬೇಕಿದ್ರೆ ಮೋದಿಯವರು ಕಾಂಗ್ರೆಸ್ ಸಮಾವೇಶದಲ್ಲಿ ಟೀ ಮಾರಬಹುದು ಅಂತ ವ್ಯಂಗ್ಯದ ಮಾತುಗಳನ್ನಾಡಿದ್ರು. ಇದನ್ನ ಅಸ್ತ್ರ ಮಾಡಿಕೊಂಡ ಮೋದಿ bjp Chay pe Charcha ಸಂವಾದದ ಮೂಲಕ ಜನಸಾಮಾನ್ಯರನ್ನ ಸೆಳೆಯುವಲ್ಲಿ ಯಶಸ್ವಿಯಾದರು. ಇದರ ಪರಿಣಾಮ bjp ಗೆ ಇನ್ನೂರ ಎಂಬತ್ತೆರಡು ಸ್ಥಾನಗಳಲ್ಲಿ ಗೆಲುವು ಸಿಕ್ಕಿ ಒಟ್ಟಾರೆ ಎನ್ಡಿಎಗೆ ಸಿಕ್ಕ ಸ್ಥಾನ ಮುನ್ನೂರ ಮೂವತ್ತಾರು ಆಗಿ ಮೋದಿಗೆ ಪ್ರಧಾನಿ ಹುದ್ದೆ ಸಿಕ್ತು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾನು ಪ್ರಧಾನಿಯಲ್ಲ, ಪ್ರಧಾನ ಸೇವಕ, ದೇಶ ಕಾಯುವ ಚೌಕಿದಾರ್ ಅಂತ ಮೋದಿ ಹೇಳ್ಕೊಂಡಿದ್ರು. ರಫೇಲ್ ಯುದ್ಧ ವಿಮಾನ ಖರೀದಿ ಒಪ್ಪಂದದಲ್ಲಿ ಅಕ್ರಮಗಳು ನಡೆದಿವೆ ಅಂತ ಆರೋಪಿಸಿ Rahul Gandhi ಅವರು ಮೋದಿಯವರನ್ನ ಚೌಕಿದಾರ್ ಚೋರ್ ಹೇ ಅಂತ ಕುಟುಕಿದ್ರು. ಮೇ ಭಿ ಚೌಕಿದಾರ್ ಅಭಿಯಾನದ ಮೂಲಕ ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತು. ಇದರ ಪರಿಣಾಮ bjp ಮುನ್ನೂರ ಮೂರು ಸ್ಥಾನಗಳಲ್ಲಿ ಗೆದ್ದು ಮತ್ತೆ ಇತಿಹಾಸ ನಿರ್ಮಿಸಿತು. ಇನ್ನು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸಂದರ್ಭ, ಮಾರ್ಚ್ ಮೂರನೇ ತಾರೀಕು ಆರ್ಜೆಡಿಯ ಜನವಿಶ್ವಾಸ ರ್ಯಾಲಿಯಲ್ಲಿ ಆರ್ಜೆಡಿ ಮುಖ್ಯಸ್ಥ Lalu Prasad Yadav ಪ್ರಧಾನಿ ಮೋದಿಗೆ ಕುಟುಂಬ ಇಲ್ಲ, ಅವರು ತಮ್ಮ ತಾಯಿಯ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸೋ ವೇಳೆ ಕೇಶಮುಂಡನ ಮಾಡಿಸಿಕೊಂಡಿರಲಿಲ್ಲ, ಹೀಗಾಗಿ ಅವರು ಹಿಂದುವೇ ಅಲ್ಲ ಅಂತ ವಾಗ್ದಾಳಿ ಮಾಡಿದ್ರು. ನಂತರ ಅಮಿತ್ ಶಾ, ರಾಜನಾಥ್ ಸಿಂಗ್ ಸೇರಿ ಕೇಂದ್ರ ಸಚಿವರಿಂದ ಮೋದಿ ಕಾ ಪರಿವಾರ್ ಅಭಿಯಾನ ಶುರುವಾಯಿತು. ಇದರ ಎಫೆಕ್ಟ್ ಯಾವ ರೀತಿ ಅಂದ್ರೆ ಇಡೀ ಭಾರತವೇ ನನ್ನ ಕುಟುಂಬ ಅಂತ ಲಾಲುಗೆ ಮೋದಿ ಟಾಂಗ್ ಕೊಡ್ತು. bjp ಯ ಹ್ಯಾಶ್ ಟ್ಯಾಗ್ಗೆ ಭಾರೀ ಸ್ಪಂದನೆ ಸಿಕ್ತು. ಹೀಗೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಒಂದೇ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಪತ್ರಕರ್ತರ ಪ್ರಶ್ನೆಗಳನ್ನ ಎದುರಿಸೋ ಧೈರ್ಯ ತೋರಿಲ್ಲ. ಮೋದಿ ಸರ್ವಾಧಿಕಾರಿ, ಕೆಲಸ ಮಾಡದೆ ಪ್ರಚಾರ ಗಿಟ್ಟಿಸಿಕೊಳ್ಳೋ ವ್ಯಕ್ತಿ, ಪ್ರತಿಪಕ್ಷಗಳ ನಾಯಕರನ್ನ ಮಣಿಸೋದಕ್ಕೆ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಾ ಇರೋ ಮನುಷ್ಯ, ಅಂಬಾನಿ ಅದಾನಿಯಂತಹ ಸಿರಿವಂತ ಉದ್ಯಮಿಗಳ ಪರ ಇರೋ ವ್ಯಕ್ತಿ ಅಂತೆಲ್ಲ ಪ್ರತಿಪಕ್ಷಗಳ ನಾಯಕರು ವಾಗ್ದಾಳಿಯನ್ನ ನಡೆಸಿದ್ದೇನೋ ಬಂತು. ಆದ್ರೂ ಪ್ರಬಲ ಆಡಳಿತ ವಿರೋಧಿ ಅಲೆ ಕಾಣಿಸ್ಕೊಂಡಿಲ್ಲ. ಮೂರನೇ ಅವಧಿಗೆ ಭಾರತವನ್ನ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಹೊಂದಿದ ರಾಷ್ಟ್ರವನ್ನಾಗಿಸೋ ಗ್ಯಾರಂಟಿ ನೀಡಿರುವ ಮೋದಿ ಅವರ ವರ್ಚಸ್ಸಿಗೆ ಸಮನಾದ ನಾಯಕ ಐಎನ್ಡಿಐಎ ಮೈತ್ರಿಕೂಟದಲ್ಲಿ ಯಾರೂ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹೀಗಿರುವಾಗ bjp ಯು ಮೋದಿ ಸರ್ಕಾರದ ಸಾಧನೆಗಳನ್ನ ಬಿಂಬಿಸುವ ಫಿರ್ ಆಯೇಗಾ ಮೋದಿ ಅನ್ನೋ ವಿಶೇಷ ಗೀತೆಯನ್ನು ಸಿದ್ಧಪಡಿಸಿದೆ. ಈ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿಯೂ ಮತ್ತೆ ಪ್ರಧಾನಿಯಾಗ್ತಾರೆ ಅನ್ನೋ ಆತ್ಮವಿಶ್ವಾಸದೊಂದಿಗೆ ವಿಪಕ್ಷಗಳಿಗೆ ಟಕ್ಕರ್ ಕೊಡ್ತಾನೆ ಬರ್ತಾ ಇದೆ.